ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಈ ಪುಸ್ತಕ ಓದಿ ಸರಣಿಯಲ್ಲಿ ಇವತ್ತು ಒಂದು ಅಪರೂಪದ ವಿಶಿಷ್ಟ ವಿಭಿನ್ನ ಪುಸ್ತಕವನ್ನು ನಿಮಗೆ ಪರಿಚಯಿಸೋದಕ್ಕೆ ನನಗೆ ಬಹಳ ಖುಷಿ ಆಗ್ತಾಯಿದೆ. ಪುಸ್ತಕಗಳು ಅಂದರೆ ಸಾಕು, ನಮಗೆ ನಮ್ಮ ಕಾಲಘಟ್ಟದವರಿಗೆ ಒಂದು ವಿಶಿಷ್ಟವಾದ ಪ್ರೀತಿ ಅದರ ಬಗ್ಗೆ. ಇವತ್ತು ಎಷ್ಟೋ ಜನ ಸಿನಿಕರಾಗಿ ಹೇಳ್ತಾರೆ ಪುಸ್ತಕಗಳನ್ನು ಓದುವವರ ಸಂಖ್ಯೆ ಕಡಿಮೆ ಆಗಿದೆ ಅಂತ. ಕಡಿಮೆ ಆಗಿದ್ದರೆ ನಿಮಗೆ ವರ್ಷಕ್ಕೆ ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಬಿಡುಗಡೆ ಆಗ್ತಾ ಇರಲಿಲ್ಲ. ಕನ್ನಡ ಸಾಹಿತ್ಯ ಕ್ಷೇತ್ರ ಇವತ್ತಿಗೂ ಶ್ರೀಮಂತವಾಗಿದೆ. ಓದುವ ಸಂಸ್ಕೃತಿ ಮತ್ತೆ ಆರಂಭ ಆಗಿದೆ. ಅದು ಇನ್ನಷ್ಟು ಬೆಳಿಬೇಕು ಅನ್ನುವ ದೃಷ್ಟಿಯಿಂದ ನಾವು ಈ ಪುಸ್ತಕ ಓದಿ ಸರಣಿಯನ್ನು ಕಾಲ ಕಾಲಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರುವ ಪುಸ್ತಕ ಪಾರ್ವತಮ್ಮ ರಾಜ್ಕುಮಾರ್ ಬದುಕಿನ ಪುಟಗಳು. ನೋಡಿ, ಕನ್ನಡ ಚಿತ್ರರಂಗದ ಆಧಾರ ಸ್ತಂಭ, ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತಂತೆ ಹತ್ತಿರ ಹತ್ತಿರ ಇನ್ನೂರು ಪುಸ್ತಕಗಳು ಕನ್ನಡದಲ್ಲಿ ಬಂದಿವೆ. ಇಂಗ್ಲೀಷಿನಲ್ಲಿ ಕೂಡ ಪುಸ್ತಕಗಳು ಬಂದಿವೆ. ಆದರೆ ರಾಜ್ಕುಮಾರ್ ಕನ್ನಡ ನಾಡಿನ ಕಣ್ಮಣಿಯಾಗಿದ್ದು, ಕನ್ನಡಿಗರ ಅಸ್ಮಿತೆಯಾಗಿದ್ದು, ಕೇವಲ ಅವರ ಅಭಿನಯ ಸಾಮರ್ಥ್ಯ, ಪರಿಶ್ರಮ, ಅದೃಷ್ಟ ಇವುಗಳಿಂದ ಮಾತ್ರನಾ ಅಥವಾ ಅದು ಸಂಭವಿಸೋದಕ್ಕೆ ಬೇರೆ ವ್ಯಕ್ತಿಗಳ ಕೊಡುಗೆನೂ ಇದೆಯಾ ಅಂತ ಯೋಚನೆ ಮಾಡಿದಾಗ ಬಹಳಷ್ಟು ಕೊಡುಗೆ ಬೇರೆಯವರದ್ದು ಇದೆ. ಅದರಲ್ಲಿ ಮುಖ್ಯವಾಗಿ ಕಾಣುವಂಥ ಎರಡು ಪಾತ್ರಗಳು, ಒಬ್ಬರು ಪಾರ್ವತಮ್ಮ, ಮತ್ತೊಬ್ಬರು varadappa. ನೋಡಿ, ನನಗೆ ತಿಳಿದಿರುವಂತೆ ವರದಪ್ಪನವರನ್ನು ಕುರಿತಂತೆ ಪ್ರತ್ಯೇಕವಾಗಿ ಯಾವುದೇ ಪುಸ್ತಕವೂ ಬಂದಿರುವಂತೆ ಮಾಹಿತಿ ಇಲ್ಲ. ಆದರೆ ರಾಜ್ಕುಮಾರ್ ಅವರನ್ನು ಕುರಿತಂತೆ ಇರುವಂಥ ಪುಸ್ತಕಗಳಲ್ಲಿ, ಲೇಖನಗಳಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ವರದಪ್ಪನವರ ಉಲ್ಲೇಖ ಆಗೇ ಆಗುತ್ತೆ. ಯಾಕೆಂದರೆ ರಾಜ್ಕುಮಾರ್ ಅವರ ಪೂರ್ವಾರ್ಧ ಚಲನಚಿತ್ರ ಜೀವನದ ಪೂರ್ವಾರ್ಧದಲ್ಲಿ ಅವರು ಮದ್ರಾಸಿನಲ್ಲಿ ಇದ್ದಾಗ ಅವರನ್ನು ಒಂದು ಹಂತಕ್ಕೆ ಬೆಳೆಸಿದವರಲ್ಲಿ ಚಿತ್ರರಂಗದ ಗಣ್ಯರ ಜೊತೆಯಲ್ಲಿ ಅವರ ಕಿರಿಯ ಸೋದರರಾದಂಥ ವರದಪ್ಪನವರ ಪಾತ್ರ ಕೂಡ ಇದೆ. ಆದರೆ ಒಂದು ಹಂತದಲ್ಲಿ ವರದಪ್ಪನವರು ತಮ್ಮ ಸಂಸಾರದ ನಿಭಾವಣೆಗಾಗಿ ಮದ್ರಾಸನ್ನು ಬಿಟ್ಟು ಬೆಂಗಳೂರಿಗೆ ಬರಬೇಕಾಗುತ್ತೆ. ಆಗ ಒಂದು ರೀತಿಯಲ್ಲಿ ರಾಜ್ಕುಮಾರ್ ಅವರು ಅನಾಥರಾಗ್ತಾರೆ. ತುಂಬ ಬೇಸರ ಆಗುತ್ತೆ ಅವರಿಗೆ. ಜೊತೆಗೆ ಹೇಗಪ್ಪ ನಾನು ಅವನಿಲ್ಲದೆ ಇದನ್ನೆಲ್ಲ ನಿಭಾಯಿಸೋದು ಅಂತ ಯೋಚನೆ ಕೂಡ ಶುರುವಾಗುತ್ತೆ. ಅದೇ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಕೂಡ ಬೇರೆ ಬೇರೆ ರೀತಿಯ ಪರಿಸ್ಥಿತಿ ಉಂಟಾಗಿದ್ದರಿಂದಾಗಿ ಮತ್ತೊಬ್ಬ ವ್ಯಕ್ತಿ ಅಲ್ಲಿ ಬೇಕಾಗಿರುತ್ತೆ. ಆ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದವರು ಪಾರ್ವತಮ್ಮನವರು. ನೋಡಿ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಸೆಲೆಬ್ರಿಟಿ ಆದರೆ ಆ ಕಾರಣಕ್ಕಾಗಿ ಆತನ ಪತ್ನಿ ಕೂಡ ಮುನ್ನೆಲೆಗೆ ಬರುವಂಥದ್ದನ್ನು ನಾವು ಬೇಕಾದಷ್ಟು ಕಡೆಯಲ್ಲಿ ನೋಡಿರ್ತೀವಿ. ಆದರೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳೆ ಅನ್ನುವಂಥ ಒಂದು ಮಾತಿದೆಯಲ್ಲ, ಸಾಮಾನ್ಯವಾಗಿ ಆ ಸ್ತ್ರೀ ತಾಯಿಯಾಗಿರಬಹುದು, ಹೆಂಡತಿಯಾಗಿರಬಹುದು, ಅಕ್ಕ ಆಗಿರಬಹುದು, ತಂಗಿ ಆಗಿರಬಹುದು, ಯಾರು ಬೇಕಾದರೂ ಆಗಿರಬಹುದು. ಇಲ್ಲಿ ರಾಜಕುಮಾರ್ ಅವರು ತಮ್ಮ ಚಿತ್ರಜೀವನದ ಆರಂಭದಿಂದ ಹಿಡಿದು ಅದರಲ್ಲಿಯೂ ಮುಖ್ಯವಾಗಿ ಉತ್ತರಾರ್ಧದಲ್ಲಿ ಉತ್ತುಂಗಕ್ಕೆ ಏರೋದಕ್ಕೆ ಪಾರ್ವತಮ್ಮನವರ ಕೊಡುಗೆ ಏನಿದೆ ಅನ್ನೋದನ್ನು ಸಮರ್ಥವಾಗಿ ಈ ಪುಸ್ತಕದಲ್ಲಿ ಲೇಖಕರು ಹಿಡಿದಿಟ್ಟಿದ್ದಾರೆ. ಈ ಪುಸ್ತಕವನ್ನು ರಾಜಕುಮಾರ್ ಪಾರ್ವತಮ್ಮ ದಂಪತಿಗಳ ರೀತಿಯಲ್ಲಿಯೇ ಆದರ್ಶ ದಂಪತಿಗಳಿಬ್ಬರು ಬರೆದಿದ್ದಾರೆ. ಆರ್ ಮಂಜುನಾಥ ಚವ್ಹಾಣ್ ಹಾಗೂ ಡಾಕ್ಟರ್ ಸೌಮ್ಯ ಮಂಜುನಾಥ್ ಚವ್ಹಾಣ್ ಈ ಪುಸ್ತಕದ ಲೇಖಕರು. ಸಾಹಿತ್ಯ ಪ್ರಕಾಶನ ಹುಬ್ಬಳ್ಳಿಯ ಒಂದು ಪ್ರತಿಷ್ಠಿತ ಪುಸ್ತಕ ಪ್ರಕಾಶನ ಸಂಸ್ಥೆಯಿಂದ ಈ ಪುಸ್ತಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾಗಿದೆ. ಇದರ ಬೆಲೆ ಇನ್ನೂರ ಐವತ್ತು ರೂಪಾಯಿಗಳು. ಒನ್ ಏಯ್ತ್ ಡೆಮ್ಮಿ ಆಕಾರದಲ್ಲಿ ಮುನ್ನೂರ ಹನ್ನೆರಡು ಪುಟಗಳನ್ನು ಹೊಂದಿರುವಂಥ ಒಂದು ಪುಸ್ತಕ. ಜೊತೆಗೆ ಇಪ್ಪತ್ತೆಂಟು ಅಧ್ಯಾಯಗಳಲ್ಲಿ ಪಾರ್ವತಮ್ಮನವರ ಬದುಕಿನ ಪುಟಗಳು ಇಲ್ಲಿ ಅನಾವರಣ ಆಗುತ್ತೆ. ಜೊತೆಗೆ ಹಲವಾರು ಅಪರೂಪದ ಫೋಟೋಗಳಿವೆ, ಅವುಗಳಲ್ಲಿ ಇಪ್ಪತ್ತೆಂಟು ಬಣ್ಣದ ಫೋಟೋಗಳು ಸಹ ಇವೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ರಾಜಕುಮಾರ್ ಅವರು ವರನಟರಾದರು, ನಟ ಸಾರ್ವಭೌಮರಾದರು, ಅದರಿಂದಾಗಿ ಪಾರ್ವತಮ್ಮನವರಿಗೆ ಪ್ರಚಾರ ಸಿಕ್ತು ಅನ್ನೋದು ತಪ್ಪು ಕಲ್ಪನೆ. ಯಾಕೆಂದರೆ ಒಂದು ಕಡೆಯಲ್ಲಿ ಇಪ್ಪತ್ತು ಮೂವತ್ತರ ದಶಕದಲ್ಲಿ ರಾಜಕುಮಾರ್ ಅವರು ಹುಟ್ಟಿ ತಮ್ಮ ಒಂದು ಹಳ್ಳಿಯಲ್ಲಿ, ತಮ್ಮ ಒಂದು ಗ್ರಾಮದ ಪರಿಸರದಲ್ಲಿ, ತಮ್ಮದೇ ಕುಟುಂಬದಲ್ಲಿ ಒಬ್ಬ ನಾಟಕದ ಕಲಾವಿದರಾಗಿ ರೂಪುಗೊಳ್ತಾ ಇದ್ದರು. ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಸಹ ಆ ನಾಟಕ ರಂಗವೆಂಬ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಅಭಿನಯವನ್ನು, ಬದುಕಿನ ಅರ್ಥವನ್ನು ಕಲಿತಾ ಕಲಿತಾ ಬೆಳೀತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಅವರ ಬಂಧುಗಳೇ ಆಗಿದ್ದಂಥ ಪಾರ್ವತಮ್ಮನವರು ಕೂಡ ತಮ್ಮ ಸಾಲಿಗ್ರಾಮದಲ್ಲಿ ಬೆಳೀತಾ ಇರ್ತಾರೆ. ರಾಜಕುಮಾರ್ ಅವರಿಗೆ ಆ ನಾಟಕದ ಒಂದು ತರಬೇತಿಯನ್ನು, ಅಭಿನಯ ತರಬೇತಿಯನ್ನು ಕೊಟ್ಟಿದ್ದು, ಬದುಕಿನ ಪಾಠಗಳನ್ನು ಕಲಿಸಿದ್ದು ಈ ರಂಗಭೂಮಿ. ಆದರೆ ಪಾರ್ವತಮ್ಮನವರದ್ದು ಬೇರೆಯದೇ ಆದ ಬದುಕು. ರಾಜಕುಮಾರ್ ಅವರಿಗೆ ಹೋಲಿಸಿದರೆ ಪಾರ್ವತಮ್ಮನವರು ಹೆಚ್ಚು ಓದ್ಕೊಂಡಿದ್ದಾರೆ. ಆದರೆ ಅವರಿಗೆ ಬಾಲ್ಯದಲ್ಲೇ ಸಿಕ್ಕಂಥ ಕೆಲವು ಸಹವಾಸಗಳು, ಅದರಿಂದಾಗಿ ಅವರಲ್ಲಿ ಉತ್ಪತ್ತಿಯಾದಂಥ ಒಂದು ಸಾಹಿತ್ಯಾಸಕ್ತಿ, ಆಧ್ಯಾತ್ಮಿಕ ಆಸಕ್ತಿ, ಇವೆಲ್ಲವೂ ಅವರದ್ದೇ ಆದ ಒಂದು ವ್ಯಕ್ತಿತ್ವವನ್ನು ರೂಪುಗೊಳಿಸುತ್ತೆ. ಕನ್ನಡಿಗರ ಸೌಭಾಗ್ಯಕ್ಕೆ ಈ ಎರಡೂ ವ್ಯಕ್ತಿತ್ವಗಳು ಸಮ್ಮಿಲನವಾಗಿ ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ದಂಪತಿಗಳಾಗಿ ಕನ್ನಡ ನಾಡಿಗೆ ದಕ್ತಾರೆ. ಅಲ್ಲಿಂದ ಮುಂದೆ ನಡೆದದ್ದು ಇತಿಹಾಸ. ನೋಡಿ, ಬೆಂಗಳೂರಿನವರಾದ ಮಂಜುನಾಥ ಚವ್ಹಾಣ್ ಅವರು ಏರೋನಾಟಿಕಲ್ ಇಂಜಿನಿಯರಿಂಗ್ ಪದವೀಧರರು, ಜೊತೆಗೆ ಒಬ್ಬ ಪತ್ರಕರ್ತರಾಗಿ ಕೂಡ ಸಾಕಷ್ಟು ಅನುಭವವನ್ನು ಹೊಂದಿರುವಂಥವರು. ಇದಲ್ಲದೆ ಅವರಿಗೆ ಹಿಂದೂಸ್ತಾನಿ ಸಂಗೀತದಲ್ಲಿ ಕೂಡ ಆಸಕ್ತಿ ಇದೆ. ಹಾಗಾಗಿ ರಾಜಕುಮಾರ್ ಅವರ ಕುಟುಂಬದ ಪರಿಚಯ ಯೋಗಾಯೋಗವಾಗಿ ಸಂಭವಿಸುತ್ತೆ. ಅದಾದ ಮೇಲೆ ಇಪ್ಪತ್ತು ವರ್ಷಗಳ ಕಾಲ ಅವರು ಆ ಕುಟುಂಬದ ಒಡನಾಟದಲ್ಲಿದ್ದು ಈ ಒಂದು ಅಪರೂಪದ ಪುಸ್ತಕವನ್ನು ಬರೆಯೋದಕ್ಕೆ ಅವಕಾಶವಾಗುತ್ತೆ. ಸೌಮ್ಯ ಮಂಜುನಾಥ್ ಅವರು ಪತಿಗೆ ತಕ್ಕ ಪತ್ನಿಯಾಗಿ ಅವರೂ ಸಹ ಬೆಂಗಳೂರಿನವರೇ, ವೃತ್ತಿಯಲ್ಲಿ ದೃಶ್ಯ ಕಲಾವಿದರು, ಕಲಾ ಸಂಶೋಧಕರು. ಅವರೂ ಸಹ ಚಿತ್ರಕಲಾ ಪರಿಷತ್ತಿನಲ್ಲಿ ಎಂ ಎಫ್ ಎ ಪದವೀಧರರಾಗಿದ್ದು ಆದಿಶಂಕರಾಚಾರ್ಯರ ಸೌಂದರ್ಯ ಲಹರಿಯ ಬಗ್ಗೆ ಡಾಕ್ಟರೇಟ್ ಮಾಡಿರುವಂಥವರು. ಉಬ್ಬು ಶಿಲ್ಪಗಳನ್ನು ಮಾಡ್ತಾರೆ, ಚಿತ್ರಕಲಾಕೃತಿಗಳನ್ನು ರಚಿಸ್ತಾರೆ. ಜೊತೆಗೆ ಇವತ್ತು ಭಾರತೀಯ ದೂತವಾಸದಲ್ಲಿ ಉನ್ನತವಾದ ಒಂದು ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಈ ದಂಪತಿಗಳಿಬ್ಬರು ಯೋಗಾಯೋಗವೆಂಬಂತೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಸಂಪರ್ಕಕ್ಕೆ ಬರ್ತಾರೆ. ಬಂದ ಮೇಲೆ ಪಾರ್ವತಮ್ಮನವರ ಬಗ್ಗೆ ಒಂದು ಪುಸ್ತಕವನ್ನು ಬರೀಬೇಕು ಅಂತ ಒಂದು ಅಪರೂಪದ ಆಲೋಚನೆಯನ್ನು ಇಟ್ಕೊಂಡು ಪ್ರಸ್ತಾಪವನ್ನು ಮಾಡ್ತಾರೆ. ನೋಡಿ, ರಾಜ್ಕುಮಾರ್ ಅವರು ಎಲ್ಲದಕ್ಕೂ ಬಹಳ ಈಸಿಯಾಗಿ ಆಕ್ಸೆಸಬಲ್ ಅಂತೀವಲ್ಲ, ಹಾಗೆ ಎಲ್ಲರಿಗೂ ದಕ್ಕುವಂಥವ್ರು. ಆದರೆ ಪಾರ್ವತಮ್ಮನವರು ಆ ರೀತಿ ಅಲ್ಲ. ಯಾಕೆಂದರೆ ರಾಜ್ಕುಮಾರ್ ಅವರ ಸಹನೆ, ಸಜ್ಜನಿಕೆ ಇವೆಲ್ಲವನ್ನು ಕನ್ನಡ ಚಿತ್ರರಂಗದ ಅನೇಕರು ಹೇಗೆ ದುರುಪಯೋಗ ಪಡಿಸ್ಕೊಂಡ್ರು, ಅದರಿಂದ ಏನೆಲ್ಲ ಪರಿಣಾಮಗಳಾಯಿತು ಅನ್ನೋದನ್ನು ಪಾರ್ವತಮ್ಮನವರು ಕಣ್ಣಾರೆ ಕಂಡಿದ್ದರಿಂದಾಗಿ ಅವರು ಒಳಗೆ ಕಠಿಣರಾಗ್ತಾ ಹೋಗ್ತಾರೆ. ಆ ಕಠಿಣತ್ವ ಇದೆಯಲ್ಲ, ಅದಿಲ್ಲದೆ ಇದ್ದಿದ್ದಿದ್ರೆ ಅವರು ಅಂಥದ್ದೊಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದಕ್ಕೆ ಸಾಧ್ಯವಾಗ್ತಾನೇ ಇರಲಿಲ್ಲ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಬೆಳೆಸಿದ ಸಂಸ್ಥೆಯ ಹೆಸರು ವಜ್ರೇಶ್ವರಿ ಕಂಬೈನ್ಸ್. ಈ ವಜ್ರೇಶ್ವರಿ ಅನ್ನುವ ಹೆಸರು ಬಂದಿದ್ದೆಲ್ಲಿಂದ? ಅದೂ ಕೂಡ ಪಾರ್ವತಮ್ಮನವರಿಂದಲೇ ಬಂದಿದ್ದು. ಈ ಪುಸ್ತಕದಲ್ಲಿ ಆ ಎಲ್ಲ ವಿಚಾರಗಳ ಅನಾವರಣವಾಗಿದೆ. ಮದರಾಸಿನಲ್ಲಿ ಮದುವೆಯಾಗಿ ಹೋಗಿ ರಾಜ್ಕುಮಾರ್ ಅವರ ಚಿತ್ರಜೀವನದ ಆರಂಭದಿಂದ ಜೊತೆಗಿದ್ದು ಏನೆಲ್ಲ ಸಂಕಷ್ಟಗಳನ್ನು ನೋಡಿದ್ರು, ಜೊತೆಗೆ ಸಂತೋಷವನ್ನು ನೋಡಿದ್ರು, ಇದೆಲ್ಲವನ್ನು ಪಾರ್ವತಮ್ಮನವರು ಮುಕ್ತವಾಗಿ ಹೇಳ್ಕೊಂಡಿದ್ದಾರೆ. ಈ ಲೇಖಕ ದಂಪತಿಗಳು ಅದನ್ನು ಅಷ್ಟೇ ಸಮರ್ಥವಾಗಿ ಈ ಪುಸ್ತಕದಲ್ಲಿ ಭಟ್ಟಿ ಇಳಿಸಿದ್ದಾರೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಒಂದು ಸಂದರ್ಭದಲ್ಲಿ ವರದಪ್ಪನವರು ತಮ್ಮ ಕುಟುಂಬದ ಸಲುವಾಗಿ, ನಿರ್ವಹಣೆಯ ಸಲುವಾಗಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ಮದ್ರಾಸನ್ನು ಬಿಟ್ಟು ಬೆಂಗಳೂರಿಗೆ ಬರಬೇಕಾಗುತ್ತೆ. ಸಂಸಾರದಲ್ಲಿ ಇಂಥ ಅನಿವಾರ್ಯತೆಗಳು ಅನೇಕ ಇರುತ್ತೆ. ಅದು ಇವತ್ತಿನ ಜನರಿಗೂ ಸಹ ಅರ್ಥ ಆಗುತ್ತೆ. ಯಾಕೆಂದರೆ ನಾವು ಸಹ ಸಂಸಾರದಲ್ಲಿ ಈ ರೀತಿಯ ಸಂಕಷ್ಟಗಳನ್ನು ನೋಡಿದ್ದೀವಿ. ಮಕ್ಕಳಿಗೋಸ್ಕರವಾಗಿ ನಮ್ಮ ಕೆಲಸವನ್ನು ಬದಲಾಯಿಸಬೇಕಾಗುತ್ತೆ, ನಮ್ಮ ಇರುವಿಕೆಯನ್ನು ಅಂದರೆ ನಾವು ನಮ್ಮ ವಾಸ್ತವ್ಯವನ್ನು ಬದಲಿಸಬೇಕಾಗುತ್ತೆ. ಇದೆಲ್ಲವೂ ಅನಿವಾರ್ಯ ಒಂದು ಪ್ರಕ್ರಿಯೆ. ಅದು ಕೂಡ ಅದೇ ರೀತಿಯಲ್ಲಿ ನಡೆದಂಥದ್ದು. ಆದರೆ ಇದಕ್ಕೆ ಎಷ್ಟೋ ಜನ ಬಣ್ಣ ಕಟ್ಟಿ ರಾಜ್ಕುಮಾರ್ ಹಾಗೂ ವರದಪ್ಪನವರ ನಡುವೆ ಒಂದು ಕಂದಕವನ್ನು ಸೃಷ್ಟಿಸುವಂಥ ಕೆಲಸವನ್ನು ಮಾಡಿದರು. ಇಲ್ಲಿ ಪಾರ್ವತಮ್ಮನವರು ಯಾಕೆ ವರದಪ್ಪನವರು ಮದ್ರಾಸನ್ನು ಬಿಟ್ಟು ಬೆಂಗಳೂರಿಗೆ ಬರಬೇಕಾಯಿತು, ಜೊತೆಗೆ ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ವ್ಯವಹಾರಗಳನ್ನು ನೋಡ್ಕೊಳ್ಳೋದಕ್ಕೆ ತಾವು ಹೇಗೆ ಅಲ್ಲಿ ಹೋಗಿ ಸೇರ್ಕೋಬೇಕಾಯಿತು, ತಾವು ಸೇರುವಾಗ ಅಲ್ಲಿದ್ದಂಥ ಸವಾಲುಗಳೇನು, ಆ ಸವಾಲುಗಳನ್ನು ತಾವು ಎದುರಿಸಿದ ರೀತಿ, ಇದೆಲ್ಲವನ್ನು ಎಷ್ಟು ಅರ್ಥಗರ್ಭಿತವಾಗಿ ಇಲ್ಲಿ ಹೇಳ್ತಾ ಹೋಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಇದು ಸ್ತ್ರೀ ಸಬಲೀಕರಣ ಅಂತ ಮಾತಾಡ್ತಾರಲ್ಲ ಅಂಥವರೆಲ್ಲ ಓದಲೇಬೇಕಾದಂಥ ಒಂದು ಪುಸ್ತಕ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಎಷ್ಟೋ ಜನ ಮಹಿಳೆಯರು ನಿರ್ಮಾಪಕಿಯರಾಗಿ ಕಾಣಿಸ್ಕೊಂಡಿದ್ದಾರೆ. ಹರಿಣಿ ಅವರು ಇರಬಹುದು, ಪಂಡ್ರಿಬಾಯಿ ಅವರು ಇರಬಹುದು, ಎಂ ವಿ ರಾಜಮ್ಮನವರು ಇರಬಹುದು. ಆದರೆ ಅವರೆಲ್ಲರೂ ನಡೆದು ಬಂದಂಥ ದಾರಿ, ಅವರು ಕೆಲವು ಚಿತ್ರಗಳನ್ನು ನಿರ್ಮಿಸಿದ್ದು, ನಿರ್ಮಾಪಕರಾಗಿದ್ದು, ಅವರ ಪತಿ ಚಿತ್ರರಂಗದಲ್ಲಿ ನಿರ್ದೇಶಕರಾಗಿದ್ದರಿಂದಾಗಿ ಅವರು ನಿರ್ದೇಶಕರಾಗಿದ್ದು, ಅವರು ನಿರ್ಮಾಪಕರಾಗಿದ್ದು, ಇದೆಲ್ಲವೂ ಒಂದು ಬೇರೆಯದೇ ಆದಂಥ ಆಯಾಮ. ಆದರೆ ಪಾರ್ವತಮ್ಮನವರು ರಾಜಕುಮಾರ್ ಎನ್ನುವಂಥ ಒಬ್ಬ ನಟನನ್ನು ಇಟ್ಕೊಂಡು ಆತನ ದುರ್ಬಳಕೆ ಆಗ್ತಾ ಇದ್ದಂಥ ಕಾಲದಲ್ಲಿ ಚಿತ್ರರಂಗದಲ್ಲಿ ತನ್ನ ಪತಿಯನ್ನು ಯಾವ ರೀತಿಯಲ್ಲಿ ಕನ್ನಡಿಗರ ಮುಂದೆ ನಾನು ತರಬೇಕು, ಯಾವ ರೀತಿಯ ಚಿತ್ರಗಳನ್ನು ನಿರ್ಮಿಸಬೇಕು, ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಆ ಮೂಲಕ ನಾನು ಏನನ್ನು ಕೊಡಮಾಡಬೇಕು, ಇದೆಲ್ಲವನ್ನು ಆಲೋಚಿಸಿ ದಿಟ್ಟವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡು ಎಂಥೆಂಥ ಸಂದರ್ಭಗಳನ್ನು ಎದುರಿಸಬೇಕಾಯಿತು ಅನ್ನೋದನ್ನು ಈ ಪುಸ್ತಕದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ತಾ ಹೋಗಿದ್ದಾರೆ. ಈ ಲೇಖಕ ದಂಪತಿಗಳು ಕೂಡ ಅದನ್ನು ಅಷ್ಟೇ ಸಮರ್ಥವಾಗಿ ಅಕ್ಷರ ರೂಪಕ್ಕೆ ಇಳಿಸಿದ್ದಾರೆ. ಹಾಗಾಗಿ ಇದು ಕನ್ನಡಿಗರೆಲ್ಲರೂ ಓದಬೇಕಾದಂಥ ಒಂದು ಪುಸ್ತಕ ಹಾಗೂ ಸಂಗ್ರಹವಾಗಿ ಮನೆಯಲ್ಲಿ ಇಟ್ಟುಕೊಳ್ಳಬೇಕಾದಂಥ ಒಂದು ಪುಸ್ತಕ. ಪಾರ್ವತಮ್ಮನವರು ಈ ಪುಸ್ತಕದಲ್ಲಿ ಯಾವುದೇ ಮುಚ್ಚುಮರೆಯನ್ನು ಮಾಡಿಲ್ಲ. ಅಂದರೆ ಒಂದು ಹಂತದಲ್ಲಿ ಅವರಿಗೆ ಕ್ಯಾನ್ಸರ್ ಆವರಿಸಿಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಕೂಡ ಅವರು ಎದೆಗೆಡಲಿಲ್ಲ. ಯಾಕೆಂದರೆ ಕ್ಯಾನ್ಸರ್ ಎನ್ನುವ ಹೆಸರನ್ನು ಕೇಳಿದ್ರೆ ಸಾಕು ನಡುಗು ಹೋಗ್ತೀವಿ. ಅಂಥದ್ರಲ್ಲಿ ಪಾರ್ವತಮ್ಮನವರು ಎಂಥ ಗಟ್ಟಿಗಿತ್ತಿ ಅಂದರೆ ವೈದ್ಯರನ್ನು ನೇರವಾಗಿ ಪ್ರಶ್ನೆ ಮಾಡ್ತಾರೆ, ಹೌದು ನಾನೀಗೇನು ಮಾಡ್ಬೇಕು ಅದಕ್ಕೆ ಅಂತ. ವೈದ್ಯರು ಹೇಳಿದಂತೆ ಎಲ್ಲವನ್ನ ಮಾಡಿ ಆ ಕ್ಯಾನ್ಸರನ್ನು ಗೆಲ್ತಾರೆ. ಆ ಎಲ್ಲ ಕಥಾನಕವನ್ನು ಈ ಪುಸ್ತಕದಲ್ಲಿ ಅಕ್ಷರ ರೂಪದಲ್ಲಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ ರಾಜ್ಕುಮಾರ್ ಅವರ ಚಿತ್ರಜೀವನದ ಆ ಉತ್ತರಾರ್ಧದಲ್ಲಿ ಪಾರ್ವತಮ್ಮನವರು ಎಂಟ್ರಿ ಆದ ಮೇಲೆ ಯಾರೆಲ್ಲ ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ ಅವರೆಲ್ಲರನ್ನು ಮಾತನಾಡಿಸಿ ಅವರ ಅಭಿಪ್ರಾಯಗಳನ್ನು, ಪಾರ್ವತಮ್ಮನವರ ವ್ಯಕ್ತಿತ್ವದ ಬಗ್ಗೆ ಚಿನ್ನೇಗೌಡರನ್ನು, ಗೋವಿಂದರಾಜ್ ಅವರನ್ನು, ರಾಜ್ಕುಮಾರ್ ಅವರ ಮಕ್ಕಳಾದಂಥ ಲಕ್ಷ್ಮಿ, ಪೂರ್ಣಿಮಾ, Puneet ಇವರೆಲ್ಲರನ್ನು ಮಾತನಾಡಿಸಿ ಅವರ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ದಾಖಲಿಸಿದ್ದಾರೆ. ಜೊತೆಗೆ ಚಿತ್ರರಂಗದ ದಿಗ್ಗಜರಾದಂಥ ರಾಕ್ಲೈನ್ ವೆಂಕಟೇಶ್ ಅವರು, ಉಮೇಶ್ ಅವರು, ಮನೋಹರ್ ಅವರು, ಹೊನ್ನವಳ್ಳಿ ಕೃಷ್ಣ ಅವರು, ಇಂಥವರೆಲ್ಲರ ಅಭಿಪ್ರಾಯವನ್ನು ಇಲ್ಲಿ ಅಕ್ಷರ ರೂಪದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಇದು ಕನ್ನಡ ಚಿತ್ರರಂಗದ ರಾಜಕುಮಾರ್ ಅಧ್ಯಾಯದ ಒಂದು ಇತಿಹಾಸದ ಪುಟಗಳನ್ನು ನಮ್ಮ ಮುಂದೆ ದಾಖಲೆಯಾಗಿ ಇಡುತ್ತೆ. ನೋಡಿ, ಕನ್ನಡ ಚಿತ್ರರಂಗ ಆರಂಭದ ದಶಕಗಳಲ್ಲಿ ಮದರಾಸಿನಲ್ಲಿ ನೆಲೆ ಕಂಡಿದ್ದರೂ ಸಹ ಮದರಾಸಿನಲ್ಲಿ ಕನ್ನಡಿಗರೆಲ್ಲ ಎಷ್ಟು ಒಗ್ಗಟ್ಟಾಗಿದ್ದರು ಅನ್ನೋದಕ್ಕೆ ಪಾರ್ವತಮ್ಮನವರು ಇಲ್ಲಿ ದಾಖಲಿಸಿರುವಂಥ ಅನೇಕ ಸಂಗತಿಗಳು ಸಾಕ್ಷಿಯಾಗಿವೆ. ಪಂಡ್ರಿಬಾಯಿಯವರಂಥ ಹಿರಿಯ ನಟಿ ಅವರ ಮನೆಯವರ ಜೊತೆಯಲ್ಲಿ ಹೇಗೆ ಸಂಬಂಧವನ್ನು ಹೊಂದಿದ್ರು, ಹೇ ಎಂಥ ಒಡನಾಟವನ್ನು ಈ ಕುಟುಂಬ ಅವರ ಕುಟುಂಬದ ಜೊತೆಗೆ ಹೊಂದಿತ್ತು, ಇವೆಲ್ಲವನ್ನು ಮಾರ್ಮಿಕವಾದಂಥ ಅನುಭವಗಳ ಘಟನೆಗಳ ಆಧಾರದಲ್ಲಿ ಇಲ್ಲಿ ನಮಗೆ ವಿವರಿಸ್ತಾ ಹೋಗ್ತಾರೆ. ಜೊತೆಗೆ ಒಂದು ಹಂತದಲ್ಲಿ ರಾಜ್ಕುಮಾರ್ ಅವರು ವರದಪ್ಪನವರು ಬೆಂಗಳೂರಿಗೆ ಬಂದ ಮೇಲೆ ಅದೇ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಕೂಡ ರಾಜ್ಕುಮಾರ್ ಅವರಿಂದ ನಷ್ಟ ಆಗ್ತಾ ಇದೆ ಅಂತ ನಿರ್ಮಾಪಕರು ಹೇಳೋದು, ಪ್ರದರ್ಶಕರು, ವಿತರಕರು ಎಲ್ಲರೂ ಅಡ್ಡರಾಗವನ್ನು ಹಾಡೋದು, ಇದೆಲ್ಲವನ್ನು ನೋಡಿ ರಾಜ್ಕುಮಾರ್ ಅವರಿಗೆ ನಾನು ಚಿತ್ರರಂಗವನ್ನೇ ಬಿಟ್ಟು ಗಾಜನೂರಿಗೆ ಹೋಗಿ ವ್ಯವಸಾಯವನ್ನು ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಬಂದಿರುತ್ತೆ. ಅವತ್ತೇನಾದರೂ ಪಾರ್ವತಮ್ಮನವರು ಸಹ ಅದಕ್ಕೆ ದನಿಗೂಡಿಸಿದರೆ ನಮಗೆ ಎಪ್ಪತ್ತು ಎಂಬತ್ತರ ದಶಕದ ನಂತರದ ರಾಜ್ಕುಮಾರ್ ಅವರು ದಕ್ತಾನೇ ಇರಲಿಲ್ಲ. ಅವತ್ತು ಪಾರ್ವತಮ್ಮನವರು ತೆಗೆದುಕೊಂಡಂಥ ಒಂದು ಗಟ್ಟಿಯಾದ ನಿರ್ಧಾರ, ತಮ್ಮ ಅದುವರೆಗಿನ ಅನುಭವವನ್ನು ಇಟ್ಕೊಂಡು ಒಂದು ಮೂರು ವರ್ಷ ನನಗೆ ಅವಕಾಶ ಕೊಡಿ, ಆಮೇಲೂ ನಾವು ಇದರಲ್ಲಿ ಯಶಸ್ಸನ್ನು ಕಾಣದೇ ಇದ್ದರೆ ಖಂಡಿತವಾಗಿಯೂ ನಾವು ಗಾಜನೂರಿಗೆ ಹೋಗೋಣ, ವ್ಯವಸಾಯ ಮಾಡೋಣ ಅಂತ ಹೇಳಿ ಅವರು ರಾಜ್ಕುಮಾರ್ ಅವರನ್ನು ಅನುನಯಿಸಿ ಚಿತ್ರ ನಿರ್ಮಾಣಕ್ಕೆ ತೊಡಗ್ತಾರೆ. ಆಗ ರಾಜ್ಕುಮಾರ್ ಅವರ ಶಕ್ತಿ ಏನು ಅನ್ನೋದು ಅವರಿಗೆ ಅರ್ಥ ಆಗುತ್ತೆ. ಇಂಥ ಒಂದು ಚಿನ್ನದ ಗಣಿಯನ್ನು ಇಟ್ಕೊಂಡು ನಾನು ಹೀಗೆ ಕೈಕಟ್ಟಿ ಕೂತ್ಕೋಬಾರ್ದು ಅಂತ ಹೇಳಿ ಅವರು ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ತಾರೆ. ಆ ಸಾಮ್ರಾಜ್ಯವನ್ನು ಕಟ್ಟಬೇಕಾದಾಗ ಕೆಲವು ಕಟು ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕಾಗುತ್ತೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳನ್ನು ಜೊತೆಗೆ ದ್ರೋಹ ಚಿಂತಕರನ್ನು ದೂರ ಇಡಲೇಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಪಾರ್ವತಮ್ಮನವರು ಒಂದು ರೀತಿಯಾಗಿ ಅನೇಕರಿಗೆ ವಿಲನ್ ರೀತಿಯಲ್ಲಿ ಕಾಣಿಸ್ಕೊಂಡಿರಬಹುದು. ಅದನ್ನೇ ಅರ್ಧಂಬರ್ಧ ತಿಳಿದುಕೊಂಡು ಇವತ್ತು ಎಷ್ಟೋ ಜನ ಪಾರ್ವತಮ್ಮನವರು ಒಂದು ರೀತಿಯಲ್ಲಿ ರಾಜ್ಕುಮಾರ್ ಅವರನ್ನು ಕಂಟ್ರೋಲ್ ಮಾಡ್ತಾಯಿದ್ರು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಿದ್ದು ಮಾತಾಡ್ತಾರೆ. ಆದರೆ ಇಂಥದ್ದೊಂದು ಪುಸ್ತಕವನ್ನು ಇಟ್ಕೊಂಡು ಸರಿಯಾಗಿ ಅವರ ವ್ಯಕ್ತಿತ್ವವನ್ನು ತಿಳ್ಕೊಂಡು ಅವರು ಯಾವ ದಾರಿಯಲ್ಲಿ ನಡೆದು ಬಂದಿದ್ದಾರೆ ಇದೆಲ್ಲವನ್ನು ನೋಡಿದರೆ ಆ ವ್ಯಕ್ತಿಯ ಬಗೆಗೆ ನಮಗಿರುವಂಥ ಅಭಿಪ್ರಾಯ ಬದಲಾಗುತ್ತೆ. ಅದಕ್ಕೋಸ್ಕರ ಆದರೂ ಈ ಪುಸ್ತಕವನ್ನು ಓದಿ ಅನ್ನೋದು ಒಂದು ನನ್ನ ಸಲಹೆ, ಸೂಚನೆ ಹಾಗೂ ಅಭಿಪ್ರಾಯ. ನೋಡಿ, ರಾಜ್ಕುಮಾರ್ ಅವರ ಕುಟುಂಬ ದೊಡ್ಡ ಯಶಸ್ಸನ್ನು ನೋಡ್ತು, ಆದರೆ ದೊಡ್ಡ ಮೊತ್ತದ ಹಣವನ್ನು ನೋಡಿದಂಥ ಕುಟುಂಬ ಅಲ್ಲ. ಆ ಹಣವನ್ನು ನೋಡಬೇಕಾದ್ರೆ ಅವರಿಗೆ ದಶಕಗಳ ಕಾಲ ಅಲ್ಲಿ ಪರಿಶ್ರಮ ಪಡಬೇಕಾಯಿತು. ಜೊತೆಗೆ ತಾವೇ ರಂಗಕ್ಕೆ ಇಳಿದು ಅದನ್ನು ತಾವು ಸಂಪಾದಿಸಬೇಕಾಯ್ತೇ ಹೊರತು ಯಾರೂ ಅದನ್ನು ಅವರಿಗೆ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ಕೊಟ್ಟಿದ್ದಲ್ಲ. ಹಾಗೆ ತಮಗೆ ಬಂದದ್ದನ್ನು ಕೂಡ ಅವರು ಯಾವ ರೀತಿಯಲ್ಲಿ ಸಮಾಜಕ್ಕೆ ಉಪಯೋಗವಾಗುವ ರೀತಿಯಲ್ಲಿ ವಿನಿಯೋಗಿಸಿದರು, ಇವತ್ತಿಗೂ ಆ ವಿನಿಯೋಗ ನಡೀತಾ ಇದೆ ಅನ್ನೋದು ನಮ್ಮ ಕಣ್ಣೆದುರಿಗೆ ಇದೆ. ಅಲ್ಲಿ ಕೂಡ ಪಾರ್ವತಮ್ಮನವರನ್ನು ವಿಲನ್ ರೀತಿ ಚಿತ್ರಿಸುವವರು ಒಂದು ವಿಚಾರವನ್ನು ಗಮನಿಸಬೇಕು.
ಶಕ್ತಿಧಾಮ ಎನ್ನುವಂಥ ಒಂದು ಸಂಸ್ಥೆಯನ್ನು, ಅಪರೂಪದ ಸಂಸ್ಥೆ, ಅಂದರೆ ಬೇರೆ ಬೇರೆ ಕಾರಣಗಳಿಗೆ, ಪರಿಸ್ಥಿತಿಯ ಒತ್ತಡಗಳಿಗೆ, ಸಾಂಸಾರಿಕ ಒತ್ತಡಗಳಿಗೆ ಬಿದ್ದು ಅಪರಾಧಿಗಳಾಗಿ ಜೈಲು ಶಿಕ್ಷೆ ಅನುಭವಿಸಿದಂಥ ಹೆಣ್ಣು ಮಕ್ಕಳು ಆ ಜೈಲು ಶಿಕ್ಷೆಯನ್ನು ಅನುಭವಿಸಿ ವಾಪಸ್ ಬಂದ ಮೇಲೆ ಸಮಾಜ, ಸಂಸಾರ ಯಾವುದೂ ಅವರನ್ನು ಸ್ವೀಕರಿಸೋದಿಲ್ಲ. ಹಾಗಂತ ಅವರು ಸೃಷ್ಟಿಯಲ್ಲಿ ಇರಬಾರ್ದ, ಅವ್ರ ಬದುಕು ಅಲ್ಲಿಗೆ ಮುಗ್ದೋಯ್ತಾ? ಪಶ್ಚಾತ್ತಾಪ ಪಟ್ಟ ಮೇಲೆ, ಶಿಕ್ಷೆ ಅನುಭವಿಸಿ ಪ್ರಾಯಶ್ಚಿತ್ತ ಮಾಡ್ಕೊಂಡ ಮೇಲೆ ಇನ್ನೇನಿದೆ ಅಂತ ನಾವು ಹೇಳ್ತೀವಿ. ಆದರೆ ಮಹಿಳೆಯರ ವಿಚಾರದಲ್ಲಿ ಹಾಗಿಲ್ಲ. ಸಮಾಜ ಇವತ್ತಿಗೂ ಅವರನ್ನು ದೂರದಲ್ಲೇ ಇಡುತ್ತೆ. ಅಂಥವರಿಗಾಗಿ ಒಂದು ಶಕ್ತಿಧಾಮವನ್ನು ಕಟ್ತಾರೆ. ಆ ಶಕ್ತಿಧಾಮಕ್ಕೋಸ್ಕರ ತಮ್ಮದೇ ಆದ ಹಣವನ್ನು ವಿನಿಯೋಗಿಸ್ತಾರೆ. ಅವರ ಒಂದು ಮೇಲ್ಪಂಕ್ತಿಯಿಂದಾಗಿ ಬೇರೆ ಬೇರೆ ದಾನಿಗಳು ಅದಕ್ಕೆ ತಗ್ತಾರೆ. ಇನ್ನು ರಾಜಕುಮಾರ್ ಅವರನ್ನು ಪಾರ್ವತಮ್ಮನವರು ಕಂಟ್ರೋಲ್ ಮಾಡ್ತಾಯಿದ್ರು ಅಂತ ಹೇಳುವವರಿಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಜಕುಮಾರ್ ಅವರು ಗಾಯನ ಪ್ರತಿಭೆಯನ್ನು ಬಳಸಿಕೊಂಡು ಆ ಒಂದು ಕ್ಷೇತ್ರದಲ್ಲಿ ಮುಂದುವರೆದಿದ್ದು ಪಾರ್ವತಮ್ಮನವರು ರಂಗಕ್ಕೆ ಬಂದ ಮೇಲೆ. ಎಲ್ಲ ಹೆಂಗಸರ ರೀತಿಯಲ್ಲಿಯೇ ಪಾರ್ವತಮ್ಮನವರು ಯೋಚಿಸೋ ಹಾಗಿದ್ದಿದ್ದಿದ್ರೆ, ಅಥವಾ ದುರಾಸೆ ಇದ್ದಿದ್ದಿದ್ರೆ, ಅವರಿಗೆ ಹಣದ ದಾಹ ಇದ್ದಿದ್ದಿದ್ರೆ, ರಾಜಕುಮಾರ್ ಅವರ ಸಂಗೀತ ಸಂಜೆಗಳಿಂದಾಗಲಿ ಅವರ ಗಾಯನದಿಂದಾಗಲಿ ಬಂದಂಥ ಒಂದೇ ಒಂದು ರೂಪಾಯಿಯನ್ನು ಅವರು ಮನೆಗೆ ತಗೊಂಡು ಹೋಗಿಲ್ಲ, ತಮ್ಮ ಸಂಸಾರಕ್ಕೆ ಬಳಸಿಲ್ಲ. ಅಷ್ಟನ್ನೂ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದೆಲ್ಲವೂ ನಮ್ಮ ಕಣ್ಣ ಮುಂದೆ ಇರುವಂಥ ಸತ್ಯಗಳು. ಆ ಸತ್ಯವನ್ನು ಒಂದು ಐತಿಹಾಸಿಕ ದಾಖಲೆಯಾಗಿ ಮಂಜುನಾಥ್ ಚೌಹಾಣ್ ಹಾಗೂ ಸೌಮ್ಯ ಮಂಜುನಾಥ್ ಚೌಹಾಣ್ ದಂಪತಿಗಳು ಒಂದು ಪುಸ್ತಕ ರೂಪದಲ್ಲಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಈ ಪುಸ್ತಕವನ್ನು ನಿಮಗೆ ಪರಿಚಯಿಸೋದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಈ ಒಂದು ಪುಸ್ತಕದ ನಿರ್ಮಾಣದ ಹಿಂದೆ ಇಪ್ಪತ್ತು ವರ್ಷಗಳ ಶ್ರಮ ಇದೆ. ಅಲ್ಲಿ ಚೌಹಾಣ್ ದಂಪತಿಗಳು ರಾಜಕುಮಾರ್ ಅವರನ್ನು ನೋಡಿದ್ದು, ಪಾರ್ವತಮ್ಮನವರನ್ನು ಭೇಟಿ ಮಾಡಿದ್ದು, ಈ ಒಂದು ಪುಸ್ತಕದ ಸಿದ್ಧತೆಯಲ್ಲಿ ತೊಡಗಿಕೊಂಡಾಗ ಏನೆಲ್ಲ ಘಟನೆಗಳು ನಡೀತು, ಇದೆಲ್ಲವನ್ನು ಆ ದಂಪತಿಗಳನ್ನೇ ನಾವು ಸಂಪರ್ಕಿಸಿ ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಅವರ ಸಂದರ್ಶನ ರೂಪದಲ್ಲಿ ಸದ್ಯದಲ್ಲಿಯೇ ನಿಮ್ಮ ಮುಂದೆ ತರ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.